ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಪ್ರಯಾಗ್ರಾಜ್ನಲ್ಲಿ Mahakumbh Mela ನಡೀತಾ ಇದೆ. ಬೇರೆ ಬೇರೆ ದೇಶಗಳಿಂದ, ಕೇವಲ ಭಾರತದ ಭಕ್ತರು ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳಿಂದಲೂ ಕೂಡ ಅಸಂಖ್ಯಾತ ಭಕ್ತಗಣ ಪ್ರಯಾಗ್ರಾಜ್ಗೆ ಮಹಾಕುಂಭಮೇಳದಲ್ಲಿ ಪಾಲ್ಗೊಳ್ಳೋದಕ್ಕೆ ಮೊದಲ ದಿನದಿಂದಲೂ ಕೂಡ ಬರ್ತಾನೆ ಇದ್ದಾರೆ. ದೇಶ ವಿದೇಶಗಳಲ್ಲೂ ಕೂಡ ಮಹಾಕುಂಭಮೇಳದ ಇತಿಹಾಸದ ಬಗ್ಗೆ ಚರ್ಚೆ ಆಗ್ತಾ ಇದೆ, ನಿಮಗೆಲ್ಲ ಗೊತ್ತಿರುವಂತ ವಿಚಾರ. ಆದ್ರೆ ಇಷ್ಟು ದಿನಗಳ ಕಾಲ ಆರಾಮಾಗಿ ಸರಾಗವಾಗಿ ನಡೆದುಕೊಂಡು ಬರ್ತಾ ಇದ್ದಂಥ ಮಹಾಕುಂಭಮೇಳದಲ್ಲಿ ನಿನ್ನೆ ರಾತ್ರಿ ಎರಡು ಗಂಟೆಗೆ ಒಂದು ದೊಡ್ಡ ದುರಂತವೇ ಸಂಭವಿಸಿಬಿಟ್ಟಿದೆ. ಕೆಲವೊಂದು ಕಡೆ ಕೆಲವೊಂದಿಷ್ಟು ಜನ ಸಾವನ್ನಪ್ಪಿದ್ದಾರೆ, ಇನ್ನು ಬಹಳಷ್ಟು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿಗಳು ಕೂಡ ತಿಳಿದು ಬರ್ತಾ ಇದೆ. ಆದ್ರೆ ಯಾಕೆ ನಿನ್ನೆನೆ ಅಥವಾ ಎರಡು ಗಂಟೆ ಸುಮಾರಿಗೆ ಅಷ್ಟೊಂದು ಜನ ಅಲ್ಲಿ ಜಮಾವಣೆಗೊಂಡಿದ್ರು ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಒಂದು ವಿಚಾರವನ್ನ ನಾವು ನೋಡ್ಲೇಬೇಕು. ಹತ್ತು ದಿನಕ್ಕೆ ಬರುವಂತ ಜನ ಕೇವಲ ಒಂದೇ ದಿನ ಬಂದು ಸೇರಿದ್ದಾರೆ ಆ ಒಂದು ಮಹಾಕುಂಭಮೇಳದಲ್ಲಿ. ಕಾರಣ mauni amavasya. mauni amavasya ದಿನ ಮಹಾಕುಂಭಮೇಳದಲ್ಲಿ ಅಥವಾ ಆ ಒಂದು ಮಹಾಕುಂಭಮೇಳಕ್ಕೆ ಬಂದವರು ಪುಣ್ಯ ಸ್ನಾನ ಮಾಡಿದ್ರೆ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಆದ ಕಾರಣ ಅಲ್ಲಿ ಹತ್ತು ದಿನಕ್ಕೆ ಬರುವಂತ ಜನ ಒಂದೇ ದಿನಕ್ಕೆ ಬಂದಿದ್ದಾರೆ, ಬಂದು ಸೇರಿದ್ದಾರೆ. ಇದರ ಪರಿಣಾಮ ಒಂದು ದೊಡ್ಡ ಭೀಕರ ಘಟನೆನೇ ನಡೆದು ಹೋಗಿದೆ. ಅದರ ಬಗ್ಗೆ ಆಮೇಲೆ ಬರ್ತೀನಿ. ಈ mauni amavasya ಕರಾಳ ದಿನ ಅಂತ ಹೇಳಿ ಅಥವಾ ಈ ಮೌನಿ ಅಮಾವಾಸ್ಯೆಗೆ ಕರಾಳ ಇತಿಹಾಸ ಇದೆ ಅಂತ ಕೂಡ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ ಇದೇ Mahakumbh Mela ಕಳೆದ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ನಡೆದಿತ್ತು. ಪ್ರಯಾಗ್ರಾಜ್ನಲ್ಲೇ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ನಡೆದಂತಹ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾದಂಥ ಮಹಾ ದುರಂತ ಅಲ್ಲಿ ಸಂಭವಿಸಿತ್ತು. ಬರೋಬ್ಬರಿ ಆ ದುರಂತದಲ್ಲಿ ಎಂಟುನೂರು ಜನ ಸಾವನ್ನಪ್ಪಿದ್ರು ಅನ್ನೋ ವಿಚಾರವನ್ನ ಇತಿಹಾಸ ಹೇಳ್ತಾ ಇದೆ. ಅಂದ್ರೆ ಮೌನಿ ಅಮಾವಾಸ್ಯೆಗೂ ಈ ಸಾವುಗಳಿಗೂ ಏನ್ ಕಾರಣ ಅನ್ನೋ ಸಹಜವಾದಂಥ ಪ್ರಶ್ನೆ ಇದ್ದೇ ಇರುತ್ತೆ. ಆ ಸಂದರ್ಭದಲ್ಲೂ ಕೂಡ ಅಂದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ನಡೆದಂಥ ಘಟನೆ ಇದೇ ರೀತಿಯಾದಂಥ ವದಂತಿಯಿಂದ ನಡೆದಿದ್ದಂಥ ಘಟನೆ ಇದು. ಪುಣ್ಯ ಸ್ನಾನಕ್ಕೆ ಅಂತ ಹೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಗಣ ಅಲ್ಲಿಗೆ ಆಗಮಿಸಿತ್ತಂತೆ. ಆ ಸಂದರ್ಭದಲ್ಲಿ ವದಂತಿಗಳು, ಅಲ್ಲೇನೋ ಆಯ್ತು, ಇಲ್ಲೇನೋ ಆಯ್ತು, ಏನೋ ಆಗ್ಬಿಡುತ್ತೆ ಅನ್ನೋ ವದಂತಿಗಳಿಂದ, ಊಹಾಪೋಹಗಳಿಂದ ಜನ ಭಯ ಬಿದ್ದು ಓಡಾಡೋದಕ್ಕೆ ಶುರು ಮಾಡಿದ್ರಂತೆ. ಪರಿಣಾಮ ಕಾಲ್ತುಳಿತದಿಂದ ಎಂಟುನೂರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರಂತೆ. ಅದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ನಡೆದಂತ ಒಂದು ಘಟನೆ. ಅದೇ ರೀತಿಯಾದಂಥ ಘಟನೆ ಈ ವರ್ಷ ನಡೀತಾ ಇರುವಂತ ಮಹಾಕುಂಭಮೇಳದಲ್ಲಿ ನಡೆದಿದೆ. ಇಷ್ಟು ದಿನಗಳ ಕಾಲ ಆರಾಮಾಗಿ ನಡೀತಾ ಇತ್ತು Mahakumbh Mela, ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡೆದಿರಲಿಲ್ಲ, ಅನಾನುಕೂಲಕರ ಘಟನೆ ನಡೆದಿರಲಿಲ್ಲ. ಆದ್ರೆ ಇದೇ ಮೌನಿ ಅಮಾವಾಸ್ಯೆಯ ದಿನ ಇಂಥ ಒಂದು ಭೀಕರ ದುರಂತ ನಡೆದಿರುವಂತ ಹಿನ್ನೆಲೆಯಲ್ಲಿ ಈ mauni amavasya ಕರಾಳ ಅಮಾವಾಸ್ಯೆನ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಸಾಕಷ್ಟು ಜನ ಈ ಮೌನಿ ಅಮಾವಾಸ್ಯೆಯ ದಿನ ಗಂಗಾ ಸ್ನಾನ ಮಾಡಿದ್ರೆ ಒಳ್ಳೆಯದಾಗುತ್ತೆ, ತಮ್ಮ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ, ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ನಂಬ್ಕೊಂಡು ಬಂದಿರ್ತಾರೆ. ಆದ್ರೆ ಅದೇ ದಿನ ಸಾವು ನೋವುಗಳು ಆಗುತ್ತೆ ಅಂತ ಅಂದ್ರೆ ಏನರ್ಥ ಅನ್ನೋದು ಈಗಿರುವಂತ ಪ್ರಶ್ನೆ. ನೋಡಿ, ಈಗ ಬಲ್ಲ ಮೂಲಗಳಿಂದ ಬರ್ತಾ ಇರುವಂತ ಮಾಹಿತಿ ಅಂತ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಜನ ಅಥವಾ ಇಪ್ಪತ್ತಕ್ಕಿಂತ ಹೆಚ್ಚು ಜನ ಈಗ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ. ಏನಾಯ್ತು ಹಾಗಾದ್ರೆ ನಿನ್ನೆ ಎರಡು ಗಂಟೆಗೆ? ಸಹಜವಾಗಿ ಅಲ್ಲಿ ಅಘೋರಿಗಳಿರ್ತಾರೆ, ಸಾಧುಗಳಿರ್ತಾರೆ, ಸಂತರಿರ್ತಾರೆ. ಅವರು ಯಾವಾಗಲೂ ಕೂಡ ಗಂಗಾ ನದಿಯ ತಟದಲ್ಲೇ ಇರ್ತಾರೆ, ಅಲ್ಲೇ ಸ್ನಾನ ಮಾಡ್ತಾರೆ. ಈ ಮೌನಿ ಅಮಾವಾಸ್ಯೆಯ ದಿನ ಯಾವ ಜನರು, ಯಾವ ಭಕ್ತರು ಅವರ ಜೊತೆಗೆ ಹೋಗಿ ಆ ಗಂಗಾ ನದಿಯಲ್ಲಿ ಮುಳುಗಿ ಏಳ್ತಾರೋ ಅಥವಾ ಸ್ನಾನ ಮಾಡ್ತಾರೋ ಅಂಥವ್ರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ರಾತ್ರಿ ಎರಡು ಗಂಟೆಯಿಂದ ಅಲ್ಲಿದ್ದಂಥ ಸೇತುವೆ ಮೇಲೆ ಸಾಕಷ್ಟು ಜನ ನಿಂತ್ಕೊಂಡಿರ್ತಾರೆ, ಮುಂದೆ ಹೋಗ್ತಾ ಇರ್ತಾರೆ. ಆಗ ಮುಂದೆ ಹೋಗುವಂತ ಸಂದರ್ಭದಲ್ಲಿ ಕೆಲವರಿಗೆ ಸೇತುವೆ ಕಟ್ಟಾಗುವ ಅನುಭವ ಆಗುತ್ತೆ, ಸೇತುವೆ ಇನ್ನೇನು ಮುರಿದು ಬಿದ್ದುಬಿಡುತ್ತೆ, ಕಟ್ಟಾಗ್ಬಿಡುತ್ತೆ ಅನ್ನೋ ಗುಸುಗುಸು ಮಾತುಗಳು ಎಲ್ಲರ ಕಿವಿಗೂ ಕೂಡ ತಲುಪುತ್ತೆ. ಪರಿಣಾಮ ಮುಂದೆ ಹೋಗ್ತಾ ಇದ್ದಂಥವರು ಹಿಂದೆ ಓಡೋದಕ್ಕೆ ಶುರು ಮಾಡ್ತಾರೆ. ಆಗ ಹಿಂದೆ ಇದ್ದವರು ಕಾಲಡಿ ಬೀಳ್ತಾರೆ. ಪರಿಣಾಮ ಮುಂದೆ ಓಡಿ ಬರ್ತಾ ಇದ್ದಂಥವರ ಓಡಿ ಬರ್ತಾ ಇದ್ದಂಥವ್ರು ಹಿಂದೆ ಇದ್ದಂಥವರನ್ನ ತುಳಿದುಕೊಂಡು ಓಡ್ ಓಡ್ ಹೋಗೋದಕ್ಕೆ ಶುರು ಮಾಡ್ತಾರೆ. ಪರಿಣಾಮ ಸಾಕಷ್ಟು ಜನ ಗಾಯಗೊಂಡಿದ್ದಾರೆ, ಜೊತೆಗೆ ಒಂದಿಷ್ಟು ಜನ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಇದೆ. ಆದ್ರೆ ಅಧಿಕೃತವಾಗಿ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ, ಇನ್ನು ಎಷ್ಟು ಜನ ಬಲಿಯಾಗಿದ್ದಾರೆ ಅಂತ ಹೇಳಿ. ಆದ್ರೆ ಸಾಕಷ್ಟು ಜನ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ ಆಸ್ಪತ್ರೆಗಳಲ್ಲಿ ಅನ್ನೋ ಮಾಹಿತಿಯೂ ಕೂಡ ಇದೆ. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ಅಲ್ಲಿನ ಸಿ ಎಂ ಆಗಿರುವಂತ ಆದಿತ್ಯನಾಥ್, ಯೋಗಿ ಆದಿತ್ಯನಾಥ್ ಅವರಿಗೆ ಕರೆ ಮಾಡಿ ಏನಾಯ್ತು, ಹೇಗಾಯ್ತು, ಎಷ್ಟೊತ್ತಿಗಾಯ್ತು ಇದೆಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂಥ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಜೊತೆಗೆ ಯಾವುದೇ ರೀತಿಯಾದಂಥ ಘಟನೆಗಳು ಇನ್ನು ಮುಂದೆ ನಡೀಬಾರ್ದು ಅಂತ ಖಡಕ್ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇದೆಲ್ಲ ಒಂದು ಕಡೆ ಆದ್ರೆ ಯಾಕೆ ಮೌನಿ ಅಮಾವಾಸ್ಯೆಯ ದಿನವೇ ಇಂಥ ಘಟನೆ ನಡೆಯುತ್ತೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿರೋದು. ಹಾಗಾಗಿನೇ ಇತಿಹಾಸವನ್ನು ಗಮನಿಸಿದ್ರೆ ಅಲ್ಲಿ ಎಂಟುನೂರಕ್ಕೂ ಹೆಚ್ಚು ಜನ ಬಲಿಯಾಗಿದ್ರು. ಇವತ್ತು mauni amavasya, ಇವತ್ತು ಕೂಡ ಇಂಥ ಒಂದು ಕರಾಳ ಘಟನೆ ನಡೆದಿದೆ ಅಂತ ಅಂದಾಗ mauni amavasya ಒಳ್ಳೆಯ amavasya ಅಲ್ವಾ, ಹಾಗಾದ್ರೆ ಒಳ್ಳೆಯ ದಿನ ಅಲ್ವಾ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.